ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬ್ಲೌಸ್ಗಳು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು. ಹಿಂದಿನ ವೀಡಿಯೋದಲ್ಲಿ ತೋರಿಸ್ತಿದ್ದೆ ನಾನು ಈ ಬ್ಲೌಸ್ನ ಯಾವ ಥರ ಹೊಲ್ದಿದ್ದೆ ಅಂತ. ಈಗ ನೋಡಿ, maroon colour sari, maroon colour ಸ್ಯಾರಿಗೆ ಕನಕಾಂಬರ ಕಲರ್ ಬ್ಲೌಸ್ ಪೀಸ್ಗೆ ಈ ಥರ ಡಿಸೈನ್ ಮಾಡಿದ್ದೀನಿ. ಇದನ್ನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಸ್ಲೀವ್ ಡಿಸೈನ್ ಯಾವ ಥರ ಮಾಡೋದು ಮತ್ತು ಬ್ಯಾಕ್ ಡಿಸೈನ್ ಯಾವ ಥರ ಮಾಡೋದು ಅಂತ. ತುಂಬ ಚೆನ್ನಾಗಿ ಬಂತು ಇದು, ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ನೋಡಿ ಮಣಿ, ಸಣ್ಣ ಸಣ್ಣ ಮಣಿ ಹಾಕಿದ್ದೀನಿ, ಡೋರಿ ಕಟ್ಟಿದ್ದೀನಿ, ಮೂರು ಲೈಯನ್ನು ಗೊಂಚಲು ಥರ ಹಾಕಿದ್ದೀನಿ. ಅದೇ ಇದು ಫ್ರಂಟ್ ಕ ಫ್ರಂಟ್ ಇದು ಫ್ರಂಟಿಗೆ ಒಂದು ಸೈಡ್ ಬಾರ್ಡ್ರ್ ಕೊಟ್ಟಿದ್ದೀನಿ ನಾನು. ಇನ್ನೊಂದು ಕಲರ್ ಸ್ಯಾರಿ ಇದು. ಇದು light colour, green light colour, ದೊಡ್ಡ ಬಾರ್ಡ್ರ್ ಇದು. ಇದಕ್ಕೆ ಬ್ಲೌಸು ಕಸ್ಟಮರು ನಮಗೆ ಈ ಥರನೇ ಮಾಡಿ ಅಂತ ಹೇಳಿದರು. ಇದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು, ನೆಕ್ಸ್ಟ್ ಯಾವ್ದಾದ್ರು ಬಂದಾಗ ಮಾಡ್ಕೊಡ್ತೀನಿ ನೋಡಿ. ಇದು ತುಂಬ ಚೆನ್ನಾಗಿತ್ತು ಇದು. ಸೈಡಲ್ಲೆಲ್ಲ ಬ್ಲೌಸ್ ಪೀಸ್ ಕಲರ್ ಫ್ರಿಲ್ ಕೊಟ್ಕೊಂಡು ಅದಕ್ಕೆ ಒಂದೊಂದು ಮಣಿ ಹಾಕಿದ್ದೀನಿ. ಸೆಂಟ್ರಲ್ಲಿ ಸ್ಯಾರಿ ಕಲರು ಕೊಟ್ಬಿಟ್ಟು ನೋಡಿ ಫ್ರಿಲ್ ಹಾಕಿದ್ದೀನಿ ನೋಡಿ, ಫ್ರಂಟ್ ಹಾಕಿ ಸಣ್ಣ ಸಣ್ಣ ಮಣಿ ಹಾಕಿದ್ದೀನಿ. ಮತ್ತು ಸೆಂಟ್ರಲ್ಲಿ ಸೀರೆ ಕಲರ್ದು ಕಟ್ ಮಾಡಿ ಹಾಕಿದ್ದೀನಿ. ಅವರು ತೋಳಿಗೆ ನನಗೆ ಡೈಮಂಡ್ ಶೇಪ್ ಬೇಕು ಅಂತ ಹೇಳಿದರು. ಅವರು ಡೈಮಂಡ್ ಶೇಪ್ ಕೊಟ್ಟು ಅದಕ್ಕೆ ಗೋಲ್ಡ್ ಕಲರಲ್ಲಿ ಮಣಿ, ಎರಡು ಮಣಿ ಹಾಕಿ ಹೊಲ್ದಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಇದು. ನೋಡಿ ಫ್ರಿಲ್ ಕೊಟ್ಟಿದ್ದೀನಿ ಆ ಕಡೆ ಈ ಕಡೆ, ಸೆಂಟ್ರಲ್ಲಿ ಮಣಿ ಹಾಕಿದ್ದೀನಿ ಸಣ್ಣ ಸಣ್ಣದಾಗಿ. ಫ್ರಂಟ್ ಸೈಡು ಮಾಮೂಲಿ ಪೈಪಿಂಗ್ ಹೊಡೆದಿದ್ದೀನಿ ನಾನು. ಇದು ಮಧುಮಾಲ ಬ್ಲೌಸು ಸ್ಯಾರಿ ಕಲರ್ ಬರುತ್ತೆ ಇದು, ಪಿಂಕ್ ಕಲರು ಸೆರಗು ಬರುತ್ತೆ ಇದು. ನೋಡಿ ಈ ಥರ ಬರ್ತದೆ. ಕುಚ್ಚು ಹಾಕ್ಸಿದ್ದೀನಿ ನಾನು ಇದಕ್ಕೆ, ಬೇಬಿ ಕುಚ್ಚು ಹಾಕ್ಸಿದ್ದೀನಿ, ಎರಡು ಕಲರ್ ಹಾಕ್ಸಿದ್ದೀನಿ, ಪರ್ಪಲ್ ಕಲರು ಪಿಂಕ್ ಕಲರು. ಇದಕ್ಕೆ ಮಧು ಬ್ಲೌಸು ಮಧುಬಾಲ ಬ್ಲೌಸ್ ತೋರಿಸಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ, ಅದು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಹಾಕ್ಕೊಂಡು ತೋರಿಸಿದ್ರು ಅವರು, ತುಂಬ ಚೆನ್ನಾಗಿ ಬಂದಿತ್ತಿದ್ದು. ಪೈಪಿಂಗ್ ಹೊಡೆದಿದ್ದೀನಿ ಫಸ್ಟ್, ಪೈಪಿಂಗ್ ಹೊಡೆದು ಸ್ಯಾರಿ ಕಲರಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ ಹಾಕಿ ಗೋಲ್ಡ್ ಕಲರು ಮಣಿಯನ್ನು ಗಮ್ಮಕ್ಕೆ ಅಂಟಿಸಿದ್ದೀನಿ ನಾನು. ಇದು ಫ್ರಂಟ್ ಸೈಡ್ ಬ ಫ್ರಂಟು ಓಪನ್ ಬರುತ್ತೆ ಇದು. ಕಪ್ಸ್ ಹಾಕಿದ್ದೀನಿ ಫ್ರಂಟಲ್ಲಿ ನಾನು ಇದಕ್ಕೆ. ನೋಡಿ ಬ್ಯಾಕು ರೌಂಡ್ ಬರುತ್ತೆ ಇದು, ಬ್ಯಾಕ್ ರೌಂಡ್ ಬರುತ್ತೆ. ಮತ್ತು ಡೋರಿ ಕಟ್ಟೋಕ್ಕೆ ಕೇಳಿದರು ಅವರು, ಒಂದು ಡೋರಿ ಕೊಟ್ಟಿದ್ದೀನಿ. ಸ್ಲೀವ್ಗೆ ಸಣ್ಣ ಬಾಡಿ ಇರೋದ್ರಿಂದ ಸ ಕೆಳಗಡೆ ಅದ್ರ ಮೇಲೆ ಫ್ಲವರ್ ಕೊಟ್ಬಿಟ್ಟು ಅದ್ರ ಮೇಲೆ ಒಂದೊಂದು ಫ್ಲವರ್ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು ಹುಡು ಇದು. ಅವರು ಹಾಕ್ಕೊಂಡು ತೋರಿಸಿದ್ರು, ಅವ್ರ ಫೋಟೋ ವೀಡಿಯೋ ಕಳಿಸಿದ್ರು ಅವರು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಹಾಕ್ಕೊಂಡಿದ್ದು. ಫಿಟ್ಟಿಂಗ್ ಚೆನ್ನಾಗಿ ಕೂರ್ತು ಅಂತ ಹೇಳ್ತಾಯಿದ್ರು ಅವರು. ನೋಡಿ ಈ ಥರ ಬರುತ್ತೆ ಫುಲ್ ಫಿನಿಶಿಂಗ್. ಈ ಥರ ಒಂದು ಎರಡು ಮೂರು ಬ್ಲೌಸ್ ಹೊಲ್ದಿದ್ದೀನಿ ನಾನು. ಇದು ವೈಟ್ ಕಲರು ಬ್ಲೌಸ್ ಪೀಸ್, ಇದು ನೆಟ್ ಬ್ಲೌಸ್ ಪೀಸ್ ಇದು. ಅವರು ನಮಗೆ ಈ ಥರನೇ ಅದು ಕೆಳಗಡೆ ಎಲ್ಲನೂ ಶೇಪ್ ಅದೇ ಥರನೇ ಬಂದಿತ್ತು ಬ್ಲೌಸ್ ಪೀಸಲ್ಲಿ, ಕರ್ಲ್ ಶೇಪು. ನಾನು ಅದು ಅದೇ ಥರನೇ ಹೊಲ್ದಿದ್ದೀನಿ. ಇದು ಮಡಿಕೆ ಶೇಪ್ ಬರುತ್ತೆ. ಅವರು ಸ್ಲೀವಿಗೆ ಸ್ಲೀವ್ಲೆಸ್, ತೋಳುಗೆ ಲೈನಿಂಗ್ ಬೇಡ ಅಂತ ಹೇಳಿದರು ಅವರು.
ನೋಡಿ, ಅದಕ್ಕೆ ತೊಳಗೆ ಲೈನಿಂಗ್ ಹಾಕಿಲ್ಲ ನಾನು. ಅದು ಸ್ಲೀವ್ ಅದನ್ನು ಕರ್ಲ್ ಶೇಪೇ ಬರುತ್ತೆ. ಅವರು ಡೋರಿ ಕಟ್ಕೊಡಿ, ಒಂದು ಒಂದು ಫ್ಲವರ್ ಹಾಕ್ಕೊಡಿ ಅಂತ ಹೇಳಿದರು. ಅದೇ ಬಟ್ಟೆಯಲ್ಲೇ ಮಿಕ್ಕಿತ್ತು ಬಾರ್ಡ್ರು, ಅದನ್ನು ಸಣ್ಣದಾಗಿ ಹಾಕಿದ್ದೀನಿ. ಫ್ರಂಟು ರೌಂಡ್ ಬರುತ್ತೆ ಇವರಿಗೆ. ತುಂಬ ಚೆನ್ನಾಗಿತ್ತು ಇದು. ಟ್ರಾನ್ಸ್ಪರೆಂಟ್, ಯಾವ ಸೀರೆಗೆ ಬೇಕಾದರೂ ಹಾಕ್ಕೊಳ್ಬೋದು ಇದು, ಆ ಥರ ಇದೆ ಇದು. ಇದು ಇನ್ನು ಈಗ ಬ್ಲೌಸುಗಳು ಮಾಡಿರೋದು ಇದು ವೀಡಿಯೋಸ್ ಇದು. ಒಂದು ಐದಾರು ಬ್ಲೌಸ್ ಇದ್ದಾವೆ ಇದರಲ್ಲಿ. ಇದು ಎಲ್ಲ ಬಫ್, ಹಾಫ್ ಬಫ್ ಬ್ಲೌಸ್ ಇದು. ಕೆಳಗಡೆ ಫುಲ್ ಫ್ರಂಟಲ್ಲಿ ನೆರಿಗೆ ಕೊಡಿಸ್ಕೊಂಡಿದ್ದಾರೆ, ಅದ್ರ ಮೇಲೆ ಸ್ಟೋನ್ ಲೇಸ್ ಹಾಕ್ಸ್ಕೊಂಡಿದ್ದಾರೆ ಗೋಲ್ಡ್ ಕಲರು. ಆ ಬ್ಲೌಸ್ ಯಾವ ಕಲರ್ ಇದೆ ಆ ಕಲರನ್ನೇ ಹಾಕ್ಸ್ಕೊಂಡಿದ್ದಾರೆ ಅವರು. ಫ್ರಂಟನ್ನು ಹಾಕ್ಸ್ಕೊಂಡಿದ್ದಾರೆ, ಬ್ಯಾಕು ಹಾಕಿಸ್ಕೊಂಡಿದ್ದಾರೆ, ಮತ್ತು ಡೋರಿ ಕಟ್ಟಿಸ್ಕೊಂಡಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ಇದು. ಇವ್ರಿಗೆ ಫಸ್ಟು ಒಂದು ಮೂರು ಪ್ಲೈನಲ್ಲಿ ಹೊಲ್ಕೊಟ್ಟಿದ್ದೆ ನಾನು ಅವರಿಗೆ. ಅವ್ರು ತಿರುಗಿ ಲೈನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ ಹೊಲಿಯೋಕ್ಕಿದು. ಇದು ಮೆಂತ್ಯ ಕಲರು ಬ್ಲೌಸ್ ಪೀಸ್ ಇದು. ಪರ್ಪಲ್ ಕಲರ್ ಸ್ಯಾರಿ ಇದು. ಸ್ಯಾರಿ ಕಲರು ಬಾರ್ಡ್ರ್ ತೊಗೊಂಡು ಸ್ಟೋನ್ ಲೆಸ್ ಬಾರ್ಡ್ರ್ ತೊಗೊಂಡು ಹಾಕಿದ್ದೀನಿ ನಾನಿದು. ಇದು ತುಂಬ ಚೆನ್ನಾಗಿದೆ ಇದು. ಕೆಳ ಬೆನ್ನಿ ಹಿಂದೆಗಡೆ ಬಾರ್ಡ್ರ್ ಬಂದಿತ್ತು, ಅದು ಬಾರ್ಡ್ರ್ ಬೇಡ ಅಂತೇಳಿದ್ರು. ನಾನು ಅದಕ್ಕೆ ಎರಡು ಸ್ಲೀವ್ಗೂ ಅದೇ ಬಾರ್ಡ್ರ್ ಹಾಕ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ರೌಂಡ್ ನೆಕ್ ಇಕ್ಕಿಸ್ಕೊಂಡಿದ್ದಾರೆ ಅವರು. ನೋಡಿ, ರೌಂಡು ಅದು ಬಾರ್ಡ್ರ್ ಹಾಕಿದ್ರೆ ಸ್ವಲ್ಪ ಹಾಕೊಳ್ಳುತ್ತೆ, ಅದು ಹಾಕೊಂಡ್ಮೇಲೆ ಫಿಟ್ಟಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅದು. ನೋಡಿ, ಬಫ್ ಈ ಥರ ಎತ್ಕೊಳ್ಳುತ್ತೆ. ಫ್ರಂಟಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ ಗೋಲ್ಡ್ ಕಲರಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿತ್ತು. ಇದು ಗೋಲ್ಡ್ ಕಲರು ಬ್ಲೌಸ್ ಪೀಸ್ ಇದ್ದು, ಲೈನ್ಸ್ ಲೈನ್ಸ್ ಇತ್ತು ಗೋಲ್ಡ್ ಕಲರಲ್ಲಿ. ಸೇಮ್ ಅದೇ ಡಿಸೈನ್ನೇ ಅವರಿಗೆ ಸ್ಟೋನ್ ಲೇಸ್ ಹಾಕಿದ್ದೀನಿ. One one line stone lace ಬರುತ್ತೆ ಇದು, ಅದನ್ನು ಹಾಕಿದ್ದೀನಿ ನಾನು. ಫ್ರಂಟಲ್ಲಿ ಮಾಮೂಲಿ ಒಂದು ಲೈನ್ ಲೇಸ್ ಹಾಕಿದ್ದೀನಿ ಮತ್ತು ಡೋರಿ ಕಟ್ಟಿದ್ದೀನಿ ನಾನು ಇದನ್ನು. ಇದು ಪರ್ಪಲ್ ಕಲರು ಬ್ಲೌಸ್ ಇದು. ಅವರು ಪೈಪಿಂಗ್ ಹೊಡ್ಕೊಡಿ, ರೌಂಡ್ ನೆಕ್ ಮಾಡಿ ಅಂತ ಹೇಳಿದರು ಅವರು. ಪೈಪಿಂಗ್ ಹೊಡೆದು ರೌಂಡ್ ನೆಕ್ ಮಾಡಿ ಸ್ಲೀವ್ಗೆ ಬಫ್ ಹೇಳಿದರು ಅವರು. ಬಫ್ ಕೊಟ್ಟಿದ್ದೀನಿ. ಕೆಳಗಡೆ ಬಾರ್ಡರ್ ಎಷ್ಟಿತ್ತು ಅಷ್ಟನ್ನು ಕೊಟ್ಟಿದ್ದೀನಿ ನಾನು ಇದಕ್ಕೆ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿತ್ತು, ಕಲರ್ ಚೆನ್ನಾಗಿತ್ತು ಇದು, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೊಂದು ಮೆರೂನ್ ಕಲರ್ ಬ್ಲೌಸು ಇದು. ಅವ್ರು ನನಗೆ ಒಂದು ಲೇಸ್ ಹಾಕ್ಕೊಡಿ ಸಿಂಪಲ್ ಡಿಸೈನು ಅಂದರು. ಅದಕ್ಕೆ ಸಿಂಪಲ್ ಡಿಸೈನು ಕಾಪರ್ ಕಲರ್ ಸಣ್ಣ ಲೇಸ್ ಹಾಕಿದ್ದೀನಿ ನಾನು. ರೆಡಿಮೇಡ್ ಡೋರಿ ಕಟ್ಟಿದ್ದೀನಿ ನಾನು ಅವರಿಗೆ. ತುಂಬ ನನ್ನ ಹತ್ರ ಸಿಂಪಲ್ಸೇ ಜಾಸ್ತಿ ಬರೋದು. ಪ್ಯಾಚ್ ವರ್ಕು ಸ್ವಲ್ಪ ಬರ್ತದೆ, ವರ್ಕು ಬರ್ತದೆ. ನೋಡಿ, ಇದು ಇದು ಶೈನಿಂಗ್ ಬ್ಲೌಸ್ ಸ್ಯಾರಿ ಇದು. ಇದಕ್ಕೆ ಸ್ಲೀವಲ್ಲಿ ಸ್ಟೋನು ಅಂಟಿಸಿಕೊ ಸ್ಟೋನ್ ಬಾರ್ಡ್ರ್ ಇತ್ತು ಅದಕ್ಕೆ. ಇವರು ಏನು ಸಿಂಪಲ್, ನಮಗೇನು ಡಿಸೈನ್ ಏನು ಬೇಡ, ಸಿಂಪಲಾಗಿ ಮಾಡಿಕೊಡಿ ಅಂತಂತಿದ್ರು. ಇವ್ರದ್ದೇ ಆರು ಬ್ಲೌಸ್ ಇದೆ ಇದರಲ್ಲಿ. ಅವರೆಲ್ಲನೂ ಫುಲ್ ಎಮ್ಮಿಂಗೇ ಮಾಡಿಸ್ಕೊಂಡಿದ್ದಾರೆ ಅವರು, ಏನು ಡಿಸೈನ್ ಏನು ಅಷ್ಟೊಂದು ಇಕ್ಕಿಸ್ಕೊಳ್ಳಿಲ್ಲ ಅವರು. ನೋಡಿ, ಇದು pink colour, red pink colour sari. ಇದು ಶೈನಿಂಗ್ ಬರುತ್ತಲ್ಲ ಈಗ ಅಮೇರಿಕನ್ ಸ್ಯಾಟಿನ್ ಬಟ್ಟೆ ಇಲ್ಲ, ಆ ಥರ ಸ್ಯಾರಿ ಬರುತ್ತಲ್ಲ, ಆ ಥರ ಕಲರ್ ಇದು.
ಇವರೇ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ನಾನು ಊರಿಗೆ ಹೋಗಬೇಕು, ಅರ್ಜೆಂಟ್ ಕೊಡಿ ಕೊಡಿ ಅಂತ ಹೇಳ್ತಾಯಿದ್ರು ಇವರು. ಇದು ಹೊಲಿಯೋಷ್ಟ್ರಲ್ಲಿ ನಮಗಂತೂ ಸಾಕು ಬೇಕಾಗೋಗ್ಬಿಡ್ತು ನೋಡಿ. ಈ ಥರ ಇದೆ ನಮ್ಮ ಟೈಲರ್ ಕೆಲಸಗಳು. ನಾವು ಊಟ ಬಿಟ್ಟು ಟೈಮ್ ಟೈಮಿಗೆ ಊಟ ತಿನ್ನೋಕೆ ಆಗ್ತಾಯಿಲ್ಲ. ಈಗ ಬ್ಲೌಸುಗಳು ಅರ್ಜೆಂಟು ಅಂತ ಕಸ್ಟಮರ್ ಬಂದಾಗ ನೋಡಿ ನನ್ನ ವೀಡಿಯೋ ಯಾವ ಥರ ಬಂದಿದೆ ಅಂತ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.